ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಜಾಗತಿಕ ಮಟ್ಟದ ಶಿಕ್ಷಣ ಸಂಸ್ಥೆ ಬೆಳಗಾವಿಯ ಕೆ ಎಲ್ ಇಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಬಗ್ಗೆ ಮಾತನಾಡುತ್ತಿದ್ದೇನೆ. ಡಾಕ್ಟರ್ ಕೋರೆ ಅವರು ಇದುವರೆಗಿನ ತಮ್ಮ ಜೀವನದಲ್ಲಿ ಅದೆಷ್ಟೋ ಸಾವಿರ ಭಾಷಣಗಳನ್ನು ಮಾಡಿದ್ದಾರೆ. ಗ್ರಾಮೀಣದಿಂದ ಹಿಡಿದು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಗಳಲ್ಲಿ ವಿಭಿನ್ನ ವಿಷಯಗಳ ಮೇಲೆ ತಮ್ಮ ವಿಚಾರಧಾರೆಯ ಪ್ರತಿಪಾದನೆ ಮಾಡಿದ್ದಾರೆ. ಕೆಲವು ವೇದಿಕೆಗಳಲ್ಲಿ ಗೆಳೆಯನಾಗಿ, ಕೆಲವು ವೇದಿಕೆಗಳಲ್ಲಿ ಹಿರಿಯನಾಗಿ, ಕೆಲವು ವೇದಿಕೆಗಳಲ್ಲಿ ಕಿರಿಯನಾಗಿ, ಕೆಲವು ವೇದಿಕೆಗಳಲ್ಲಿ ವಿಷಯ ಪರಿಣಿತನಾಗಿ, ಕೆಲವು ವೇದಿಕೆಗಳಲ್ಲಿ ಸಮಾಜ ಕಾರ್ಯಕರ್ತ, ರಾಜಕಾರಣಿಯಾಗಿ, ಕೆಲವು ವೇದಿಕೆಗಳಲ್ಲಿ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷನಾಗಿ, ಕೆಲವು ವೇದಿಕೆಗಳಲ್ಲಿ ಕುಟುಂಬದ ಸದಸ್ಯನಾಗಿ, ಕೆಲವು ವೇದಿಕೆಗಳಲ್ಲಿ ಜನರೊಳಗೊಬ್ಬನಾಗಿ, ಹೋರಾಟಗಾರನಾಗಿ ಪಾತ್ರಗಳ ನಿಭಾವಣೆ ಮಾಡಿದ್ದಾರೆ. ಸಂದರ್ಭಕ್ಕನುಗುಣವಾಗಿ ಕಟುವಾಗಿ, ಸೂಕ್ಷ್ಮವಾಗಿ, ಸಂವೇದನಾಶೀಲನಾಗಿ ಧ್ವನಿಗಳ ಬಳಕೆ ಮಾಡಿದ್ದಾರೆ. ಆ ಮೂಲಕ ಆಯಾ ಸಂದರ್ಭಗಳಿಗೆ ನ್ಯಾಯ, ಗೆಲುವು ಸಿಗುವಂತೆ ಮಾಡಿದ್ದಾರೆ. ಜನ ಸಮಾಜದ ಹಿತ ಕಾಯ್ದಿದ್ದಾರೆ. ಒಟ್ಟಾರೆ ಕಾಲಮಾನದ ಅಗತ್ಯ ನಿರೀಕ್ಷೆಗಳು, ಶಿಕ್ಷಣ, ವೈದ್ಯಕೀಯ, ಸಂಶೋಧನೆ, ಕ್ರೀಡೆ, ಅಭಿವೃದ್ಧಿ, ಜೀವನ ಕ್ರಮ, ಒಳ್ಳೆಯದನ್ನು ಬೆಂಬಲಿಸುವುದು, ಸಾಮರಸ್ಯ, ಸಹಕಾರ, ಕೃಷಿ, ಗ್ರಾಮೀಣರ ಪರಿಸ್ಥಿತಿಯ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಆದರೆ ತಮ್ಮ ವೈಯಕ್ತಿಕ ಬದುಕಿನ ಘಟನೆಗಳು, ಕೆ ಎಲ್ ಇ ಮುನ್ನಡೆಸುವಲ್ಲಿ ಎದುರಾದ ಸವಾಲು, ಹೊಡೆತಗಳು, ಇದರ ನಡುವೆಯೂ ಹಿರಿಯರೆನಿಸಿಕೊಂಡವರು ನೀಡಿದ ಸ್ಮರಣೀಯ ನೆರವು, ಸಹಕಾರ, ಬೆಂಬಲ ಮತ್ತು ಬೆನ್ನೆಲುಬಾಗಿ ನಿಂತುಕೊಂಡವರ ಬಗ್ಗೆ ಮುಕ್ತವಾಗಿ ಮಾತನಾಡಿರುವುದು ಕಡಿಮೆ. ಆದರೆ ಅವರು ಕೆ ಎಲ್ ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಹುದ್ದೆಗೆ ಏರಿ ನಲವತ್ತು ವರ್ಷಗಳ ಕಾಲ ಅವಿಶ್ರಾಂತವಾಗಿ ಆಡಳಿತ ನಡೆಸಿರುವುದರ ಖುಷಿಗೆ ಅಭಿಮಾನಿಗಳು, ಮಿತ್ರರು, ಸಂಸ್ಥೆಯ ನಿವೃತ್ತ ಆಜೀವ ಸದಸ್ಯರು, ಪ್ರಾಚಾರ್ಯರು, ಪ್ರಾಧ್ಯಾಪಕರು, ಅಧ್ಯಾಪಕರು, ಇತರ ಸಿಬ್ಬಂದಿ, ಸಂಘ ಸಂಸ್ಥೆಗಳು, ಕನ್ನಡ ಭವನದ ಆಡಳಿತ ಮಂಡಳಿ, ಪದಾಧಿಕಾರಿ ಮತ್ತು ನಿರ್ದೇಶಕರುಗಳು ಬೆಳಗಾವಿ ನೆಹರು ನಗರದಲ್ಲಿರುವ ಕನ್ನಡ ಭವನದಲ್ಲಿ ಜೂನ್ ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಬಾಳ ಬುತ್ತಿ ಬಿಚ್ಚಿ ಹುಟ್ಟೂರು ಚಿಕ್ಕೋಡಿ ಅಂಕಲಿ ಗ್ರಾಮದ ಜವಾರಿ ಕನ್ನಡ ಭಾಷೆಯಲ್ಲಿಯೇ ಮನಸಾರೆ ಮಾತನಾಡಿದ್ದಾರೆ.
ಬದುಕಿನ ಸತ್ಯಗಳನ್ನು ತೆರೆದಿಟ್ಟಿದ್ದಾರೆ. ಅವರ ಮಾತುಗಾರಿಕೆ ಸಭಿಕರಿಗೆ ಬೆರಗು ತರಿಸಿದೆ. ಡಾಕ್ಟರ್ ಕೋರೆ ಅತ್ಯದ್ಭುತ ವಾಗ್ಮಿ ಎಂಬುದು ಬಹುತೇಕ ಅದೇ ದಿನ ಅನಾವರಣಗೊಂಡಿದೆ ಎಂಬುದು ನನ್ನ ಅನಿಸಿಕೆ. ಬನ್ನಿ, ಆ ಸುಂದರ ಮಾತಿನ ಪ್ರಯಾಣದಲ್ಲಿ ನಾವೂ ಭಾಗಿಯಾಗಿ ಮನಸ್ಸು ತೂರಿಸಿ ಕೇಳೋಣ. ಈಗ ಹ್ಯಾಂಡ್ ಓವರ್ ಟು ಕೋರೆ.
ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಮಾನ್ಯ ಡಾಕ್ಟರ್ ಸಿ ಎಂ ತ್ಯಾಗರಾಜ್ ಅವರೇ, ಮುಖ್ಯ ಅತಿಥಿಗಳು ನನಗೆ ಆತ್ಮೀಯರಾದ ನಿವೃತ್ತಿ ಪ್ರಾದೇಶಿಕ ಆಯುಕ್ತರಾದ ಎಂ ಜಿ ಹಿರೇಮಠ ಅವರೇ, ಅಭಿ ನನ್ನ ಸಲುವಾಗಿ ಬಹಳಷ್ಟು ಹೊಗಳಿ ಮಾತಾಡಿದ ಡಾಕ್ಟರ್ ರಾಜಶೇಖರ್ ಅವರೇ, ವಿ ಎಸ್ ಮಾಳಿ ಅವರೇ, ವಿ ಬಿ ಹಿರೇಮಠ ಅವರೇ, ಸಿನಿಮಾ ಸ್ಟೈಲ್ದಲ್ಲಿ ಯಾಕಂದ್ರೆ ಸಿನಿಮಾದವರು ಆತ್ಮೀಯ ಮಿತ್ರರಾದ ಅವಿನಾಶ್ ಪೊದ್ದಾರ್ ಅವರೇ, ಮತ್ತೊಬ್ಬರು ಆತ್ಮೀಯ ನನಗೆ ಕನ್ನಡದ ಅಭಿಮಾನಿ ತುಂಬಿದ ತುಂಬಿಸಿದ ಡಾಕ್ಟರ್ ಬಸವರಾಜ್ ಜಗಜಂಪಿ ಅವರೇ, ಸಹೋದರಿ ಗುರುದೇವಿ ಲೆಪ್ನವರ್ ಮಠ ಅವರೇ, ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅಧ್ಯಕ್ಷರಾದ ಆತ್ಮೀಯರಾದ ಎಸ್ ವೈ ಕುದ್ನರಿ ಅವರೇ, ಮಾನ್ಯ ಆತ್ಮೀಯ ಮಿತ್ರರಾದ ಗವಿಮಠ ಅವರೇ, ಮಾನ್ವಿ ಅವರೇ, ಯಾವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಕೆಎಲ್ಇ ಸಂಸ್ಥೆಯ ಬಹಳಷ್ಟು ತಮ್ಮದೇ ಆದ ಸೇವೆಯನ್ನು ಮಾಡಿದ ಶಿಕ್ಷಕ ವರ್ಗದವರೇ ಮತ್ತು ಮಿತ್ರರೇ, ಪತ್ರಕರ್ತರೇ, ಇವತ್ತು ನನ್ನ ಹೊಗಳಿ ಹೊಗಳಿ ಅದು ಹೇಳಿದ್ರೆ ಮೇಲೆ ಏರಿಸಿದಂಗಾಗಿದೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೆ, ಹೊಗಳಾಕ ಮೂರು ತಾಸು ಯಾಕೆ ಬೇಕು, ಇನ್ನೊಂದೆರಡು ತಗೊಳ್ಸ್ತಾ ತಗೊಂಡ್ರು ನಾನು ಗಪ್ ಕೊಡ್ತಿದ್ದೆ. ಸುದೈವ ನಂದು ಮೊದಲನೇ ಸುದೈವ ನಾನು ಹುಟ್ಟಿದ ಮನೆತನದ, ನಮಗೆ ಸಂಸ್ಕಾರ ಕೊಟ್ಟಿದ್ದ ತಾಯಿ. ನಾನು ಚಿಕ್ಕವನಿದ್ದಾಗ ನನ್ನ ತಂದೆಯವರು ತಿರ್ಕೊಂಡ್ರಿಂದ ಅವ್ರ ಸಂಸ್ಕಾರದಲ್ಲಿ ನಾವು ಬೆಳೆದವರು. ಅದ್ರ ನಂತರ ನಮ್ಮ ಹಿರಿಯನ್ನ ನಮಗೆ ಮಾರ್ಗದರ್ಶಕರಾಗಿ ಬೆಳೆಸಿದವರು. ನೋಡಿ, ಮನುಷ್ಯನು ಹುಟ್ಟಿದ ಮೇಲೆ ಯಾರಿಗೂ ನಾನು ಹೀಗಾಗ್ತೇನೆ ಅಂತ ಬರ್ಲು ಸಾಧ್ಯ ಇಲ್ಲ, ವಿಚಾರ ಮಾಡ್ರೂ ಸಾಧ್ಯ ಇಲ್ಲ. ನಾನು ಹುಟ್ಟಿದ್ದು ಒಂದು ಹಳ್ಳಿಯಲ್ಲಿ, ಅದು ಒಂದು ಸಣ್ಣ ಹಳ್ಳಿ, ಬಹಳ ದೊಡ್ಡ ಹಳ್ಳಿನೂ ಅಲ್ಲ. ವ್ಯಾಪಾರ ಇತ್ತು, ವ್ಯಾಪಾರ ಕುಟುಂಬದಲ್ಲಿ, ವ್ಯಾಪಾರ ಮತ್ತು ರೈತಾವಿ ಕುಟುಂಬದಲ್ಲಿ ಜನಿಸಿದವನು. ನಮಗೆ ಎಂದೂ ರಾಜಕೀಯದೊಳಗೆ ಬರ್ತೇವೆ ಅಥವಾ ಈ ಸಂಸ್ಥೆಯ ಅಧ್ಯಕ್ಷ ಆಗ್ತೀನಿ ಅಥವಾ ಈ ಸಂಸ್ಥೆಯನ್ನು ನಡಲಿ ಎಂದೂ ಕನಸೂ ಇಲ್ಲಾಗಿತ್ತು. ಅಥವಾ ನಮ್ದು ಅದು ಹೇಳಿದ್ರಲ್ಲ, ಸಪ್ತ ಋಷಿಗಳು ಎಲ್ಲಾರು ಅರ್ಧ ನನಗೆ ಮ್ಯಾಗ ಏನು ವಜ್ಜೆ ಇಟ್ರು, ಅದ ಇವತ್ತು ನಾವು ಇಲ್ಲಿ ಬಂದ್ಬಿಟ್ಟಿದ್ದಂತ ನನ್ನ ಅಭಿಪ್ರಾಯ. ಬಹುತೇಕ ಅದಾದ್ಮೇಲೆ ಬಹಳಷ್ಟು ಜನರಿಗೆ ಅಪಾರ್ಚುನಿಟಿ ಅಂದ್ರೆ ಸಿಗೋದು, ಅಪಾರ್ಚುನಿಟಿ ಸಿಗ್ತಾವ, ಆದ್ರೆ ಸದುಪಯೋಗ ಮಾಡೋದಿಲ್ಲ. ಎಷ್ಟೋ ಮಂದಿ ಮುಖ್ಯಮಂತ್ರಿ ಆಗ್ತಾರೋ, ಆದ್ರೆ ಯಾವ ಮುಖ್ಯಮಂತ್ರಿ ಹೆಸರು ಇಡುವಂಗ ಮುಖ್ಯಮಂತ್ರಿ ಮಾಡಿದವ್ರು ಬರೀ ನಮ್ ಕೇವಲ ಮಟ್ಟದಲ್ಲಿ ಇಳಿಸೋರು. ಯಾಕಂದ್ರೆ ಅವರು ಒಂದು ತತ್ವ ಆಧಾರದ ಮೇಲೆ ಯಾರು ನಡೆದಿದ್ದಾರೆ ಅಂಥವ್ರು ಇವತ್ತು ವಿಚಾರ ಇರ್ಬೋದು. ನಿಜಲಿಂಗಪ್ಪ ಅವರು ಇರ್ಬೋದು, ನಂಗೆ ಒಬ್ಬ ಮಾರ್ಗದರ್ಶನ ಅವರು. ಇವತ್ತು ನನಗೆ ನಿಜಲಿಂಗಪ್ಪ ಅವರಿಗೆ ಎಷ್ಟು ನನಗೆ ಅಭಿಮಾನ ಅಂದ್ರೆ, ಅವ್ರು ಯಾವಾಗಲೂ ಬಂದಾಗ ಇಲ್ಲಿ ಬಂದಾಗ ನಿಮ್ಗೆ ಆಶ್ಚರ್ಯ ಓದ್ಬೋದು. ನಾನು ವಿದ್ಯಾರ್ಥಿ ಇದ್ದಾಗ ಅವ್ರ ಜೊತೆಗೆ ನಾನು ಕೆಲಸ ಮಾಡಿದವನು. ಆ ನಮ್ಮ ಬಾಕ್ ಬರ್ತಾ ಇದ್ರು, ಅವ್ರದ್ದು ಜತ್ತಿಯವ್ರ ಜಗಳಿದ್ದಾಗ ನಾವೆಲ್ಲ ನಿಜಲಿಂಗಪ್ಪ ಅವ್ರ ಫಾಲೋವರು, ನಮ್ಮ ಮನೆಯವ್ರು ನಮ್ಮ ಬ್ರದರು ಜತ್ತಿಯವ್ರ ಫಾಲೋವರು. ಆದ್ರೆ ನೋಡಿ, ಅವರು ಅವನ ವ್ಯಕ್ತಿತ್ವ ನೋಡ್ಬೇಕು. ನಾನು ಈ ಸಮಯದಲ್ಲಿ ನೆನೆಸ್ಬೇಕಾಗ್ತದೆ. ಯಾವ ವ್ಯಕ್ತಿ ಅವನು ಮುಖ್ಯಮಂತ್ರಿಯಾಗಿ, ಮಂತ್ರಿಯಾಗಿ, ಇಡೀ ದೇಶದ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವ್ರಿಗೆ ರಾಷ್ಟ್ರಪತಿ ಯಾವಾಗ ಅವ್ರಿಗೆ ಹೆಸರು ಬಂತು, ಆ ಹೆಸರಿನಲ್ಲಿ ಅವರು ಯಾವ ವ್ಯಕ್ತಿ ರಾಷ್ಟ್ರಪತಿ ಆಗುಲ್ಲ ಅಂತ ಯಾವ ಸಾಧ್ಯದನ? ಯಾವಾಗ ರಾಷ್ಟ್ರಪತಿ ಅವ್ರಿಗೆ ಕಾಮರಾಜ್ ಅವರು ಇವರು ಹೇಳಿದ ಮೇಲೆ ಇಲ್ಲ ನಾನಾಗುಲ್ಲ, ರೆಡ್ಡಿ ಅವ್ರನ್ನ ಮಾಡ್ಬೇಕು, ಯಾಕಂದ್ರೆ ಅವ್ರು ನನ್ನ ಇಲ್ಲಿ ನಮ್ಮ ಇಲೆಕ್ಷನ್ದಾಗ ಅವ್ರು ಬಿದ್ದಿದ್ದಾರೆ ಅಂತ ವ್ಯಕ್ತಿತ್ವ. ಮುಂದೆ ಅವ್ರದ್ದು ಇಡೀ ಜೀವನದೊಳಗೆ ನನಗೆ ಮಾದರಿ. ಯಾಕಂದ್ರೆ ಅವ್ರ ಆಸ್ತಿ ಎಲ್ಲ ಪಟೇಲ್ರ, ವಲ್ಲಭಾಯ್ ಪಟೇಲ್ ಟ್ರಸ್ಟ್ ಕೊಡ್ತಾರೆ. ಅವ್ರ ಆಸ್ತಿ ಇರೋದು ಚಿತ್ರದುರ್ಗಕ್ಕೆ ಒಂದ್ ಮನೆ ಇತ್ತು, ಒಂದ್ ಸ್ವಲ್ಪ ಹೊಲ ಇತ್ತು, ಅವು ಎರಡೂನು ಅವ್ರಿಗೆ ಕೊಟ್ಟರು. ಇಡೀ ಜೀವನ ಅವರು ಬೇರೆಯವ್ರ ಮನೆಯಲ್ಲಿ ನಿಂತವ್ರು ಕಳೆದ್ರು. ಇರ್ಲಿಕ್ಕೆ ನನ್ನ ನನ್ನ ಎದುರಿಗೇನೆ ರಾಮಕೃಷ್ಣ ಹೆಗಡೆ ಅವ್ರಿಗೆ ಕರೆದು ಹೇಳಿದ್ರು ಅವ್ರು, ಇಲ್ಲ ಇಲ್ಲೊಂದು ಮನಿ ಮಾಡಿದೀನಿ ನಿಮ್ ಸಲುವಾಗಿ ಬರ್ಬೇಕಂತ. ನನಗ್ ಮನಿ ಯಾವ್ದು ಬೇಡಪ್ಪ, ನನ್ನ ಮನಿ ನನ್ನ ದೇವ್ ದೇವ್ರ ಮನಿನ ನನ್ನ ಮನಿ ಅಂತ ಹೇಳಿದ್ರು ಅವ್ರು. ಶೇವಟ್ಗೆ ಅವ್ರಿಗೆ ಅವ್ರ ಮಕ್ಕಳು ಬೇರೆ ಬೇರೆ ಇದ್ರು, ಬೇರೆ ಕಡೆ ಕೆಲಸ ಮಾಡ್ತಾ ಇದ್ರು. ಅವ್ರ ಮಕ್ಕಳು ಕೊಟ್ಟದ್ದು ಅವ್ರ ಹಣ ಮುಟ್ಟಲಾಗ್ತಾ ಇದ್ರು. ಅವ್ರ ಕೊನೆ ಉಡ್ ಅವರು ಖಾದಿ ಉಟ್ಕೊಳ್ಳೋ ಬಟ್ಟೆಗಳನ್ನು ನಮ್ಮಂತ ಸಂಸ್ಥೆ ಕಡೆಯಿಂದ ದೇಣಿಗೆ ತಗೊಳ್ತಿದ್ರು. ದೇಣಿಗೆ ಯಾಕಂದ್ರೆ ಈ ಸಂಸ್ಥೆದಂತ ಉಟ್ಕೊಳ್ಳೋ ಅಂತ ಮಾದರಿ ನಂಗೆ ಯಾರ ಇದ್ರ ನಿಜಲಿಂಗಪ್ಪ ಅವರು ನನಗೆ ಮಾದರಿ ಹಾಕಿದ್ರು. ಅವ್ರ ನೆನಪು ಇವತ್ತು ಉಳಿತದ ಎಲ್ಲರಿಗೂ. ಬಹಳ ಜನ ಮುಖ್ಯಮಂತ್ರಿಗಳು ಆತೋದ್ರು, ಯಾವ್ದ್ರಾಗೋ ಸ್ಕ್ಯಾಂಡಲ್ದಾಗ ಹೋದ್ರು, ಎಲ್ಲಾದ್ರಾಗ ಹೋದ್ರು. ಆದ್ರೆ ನಿಜಲಿಂಗಪ್ಪ ಅವರು ಅಂತ ವ್ಯಕ್ತಿತ್ವ ನಾನು ಅಂತ ವ್ಯಕ್ತಿತ್ವ ನಾವು ನಮ್ಮ ಜೀವನ ಅವ್ರ ಜೊತೆಗೆ ನಾವು ಒಂದು ನಾನು ಯುವಕಿದ್ದಾಗ ಬಹಳಷ್ಟು ಅವ್ರದ್ದು ನನ್ನ ಮೇಲೆ ಪರಿಣಾಮ ಬೀರ್ತು. ಅದ ನಂತರ ನಾನು ಹೇಳಿದೆ, ವ್ಯಾಪಾರ ಮಾಡ್ತಾ ಇದ್ದೆ. ಎಪ್ಪತ್ತರಲ್ಲಿ ನಾನು ನನ್ನ ಕಾಲೇಜ್ ಮುಗಿಸ್ಕೊಂಡು ಹಳ್ಳಿಗೆ ಹೋದೆ. ಒಂದು ಆರು ತಿಂಗಳು ಕಾಲೇಜ್ ಲಾ ಕಾಲೇಜ್ಗೆ ಹಚ್ಚಿದೆ ಮುಂಬೈಗೆ. ಕಾಲೇಜ್ಗೆ ಹಚ್ಚಲಾಗಿದ್ದೆ, ಮುಂಬೈ ನೋಡ್ಲಿಕ್ಕೆ ಚೈನಿ ಮಾಡ್ಲಿಕ್ಕೆ ಹಚ್ಚಿದ್ದೆ. ಯಾಕಂದ್ರೆ ಇಲ್ಲೇ ಮೂವತ್ತೈದು ಮಾರ್ಕ್ಸ್ ತಗೋತಿದ್ದೀನಿ, ಅಲ್ಲಿ ಹೋಗಿ ಏನ್ ದೀಪ ಹಚ್ಚ ಸಾವಿರ ಇದ್ರೆ ಇಲ್ಲೇ ಮೂವತ್ತೈದು, ನಾಳೆ ಮೂವತ್ತೈದು ಮಾರ್ಕ್ ಅಂದ್ರೆ ಬಹಳ ಮಾನ್ಯ ಕುಲಪತಿಗಳೇ. ಹಾಗೇನು ನಮ್ ಬಿಕಾಮ್ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಫಸ್ಟ್ ರ್ಯಾಂಕ್ ಬಂದ ಒಂದು ಪರ್ಸೆಂಟೇಜ್ ಎಷ್ಟಿತ್ತಂದ್ರೆ ಅರವತ್ತೇಳು ಪರ್ಸೆಂಟ್. ಇವತ್ತೊಂಬತ್ತೊಂಬತ್ತಾದ್ರೂ ರ್ಯಾಂಕ್ ಬರೋ ಮುಟ್ಟೋಲು ಕಾಮರ್ಸ್ ಅಂತ ಸಬ್ಜೆಕ್ಟ್ ಒಳಗೆ. ಅದಕ್ಕೆ ಶಿಕ್ಷಣದ ನಮ್ಗೆ ತಿಳಿವತ್ತಿದೆ, ಏನ್ ಮಾರ್ಕ್ಸ್ ಸಲುವಾಗಿ ಶಿಕ್ಷಣ ಶಿಕ್ಷ ಅದಕ್ಕೆ ಮೂವತ್ತೈದು ಮಾರ್ಕ್ಸ್ ನಾವು ತಗೊಂಡು ಮೂವತ್ಮೂರು ಬಿದ್ದಿದ್ದು ಎರಡು ನಮ್ಗೆ ಗ್ರೇಸ್ ಕೊಟ್ಟು ಅದಕ್ಕೆ ಮೂವತ್ತೈದು ಅದು. ಅದಕ್ಕೆ ನಾವು ಬಹಳಷ್ಟು ಶಿಕ್ಷಣದಲ್ದೇನೂ ಇಲ್ಲ, ಹಳ್ಳಿಯೊಳಗೆ ವ್ಯಾಪಾರ ಮಾಡ್ಕೊಂಡು ಅಷ್ಟೇ ಬೆಳ್ಳ ಕಳ್ಳಿ ಬೆಳಕದಾಗ ಇದ್ದು ನಾವು. ನಮ್ಮ ಹಿರಿಯನ್ನ ಚಿದಾನಂದ ಕೋರೆಯವರು, ಅವರು ಸರ್ಕಾರಿ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ರು. KLE ಸಂಸ್ಥೆ ಚೇರ್ಮನ್ ಇದ್ರು. ಬಹಳ ಯುವಕರ ಇದ್ದಾಗ ಅವ್ರು ತೀರ್ಕೊಂಡ್ರು, ಹಾರ್ಟ್ ಅಟ್ಯಾಕ್. ಐವತ್ನಾಲ್ಕು ವರ್ಷ ಅವ್ರಿಗೆ. ಇಲ್ಲಿ ಅವಾಗ ಚೇರ್ಮನ್ ಇದ್ರು, ಚೇರ್ಮನ್ ಇದ್ದು ತೀರ್ಕೊಂಡ್ರು. ಹಳಕ್ಕೆ ಇಲೆಕ್ಷನ್ ಆಗ್ತಿದ್ರು KLE, ಇವತ್ತು ಇಲೆಕ್ಷನ್ ಆಗ್ತಾವು. ಹಳಕ್ಕೆ ಆದ್ರೆ ಒಂದ್ ಮೂರು ವರ್ಷಕ್ಕೊಮ್ಮೆ ಇಲೆಕ್ಷನ್ ಆಗ್ತದೆ. ಅದು ಒಂದೇ ವರ್ಷ ಉಳಿದಿತ್ತು ಅದು ಇಲೆಕ್ಷನ್ ಪೀರಿಯಡ್. ಎಂಬತ್ ಮೂರರಲ್ಲಿ ಇಲೆಕ್ಷನ್ ಬಂತು. ಎಲೆಕ್ಷನ್ದೊಳಗೆ ನಾನು ಕಾಂಟೆಸ್ಟ್ ಮಾಡಿದೆ. ನನ್ನ ಎದುರಿಗೆ ಒಬ್ರು ಕಾಂಟೆಸ್ಟ್ ಮಾಡಿದ್ರು. ಅಲ್ಲಿ ನಾನು ಸುಮಾರು ಒಂಬತ್ನೂರು ಮತದಿಂದ ಆರಿಸಿ ಬಂದೆ. ಅವ್ನು ಮೂವತ್ತಾರು ಮತ ಬಿದ್ದಿದ್ದು. ಅದು ನನ್ನ KLEಗೆ ಸಂಬಂಧ ಶುರು ಆಯ್ತು. ಬರೇ ಒಂದು ವರ್ಷ ನಾನು ಎಂಬತ್ಮೂರರೊಳಗೆ ನಂಗೆ ಗೊತ್ತಿಲ್ಲ, ಬಹಳಷ್ಟು ಹಿರಿಯರಿದ್ರು, ಇವತ್ತು ನೆನೆಸ್ಬೇಕಾಗ್ತದೆ. ಪಿ ಬಿ ಪಾಟೀಲ್ರು, ಮಾನ್ಯ ಮಲ್ಲಯ್ಯ ಕವಟಗಿಮಠ ಅವರು, ಆರ್ ಎಂ ಪಾಟೀಲ್ರು, ಇವರೆಲ್ಲ ಎಂತೆಂಥ ದೊಡ್ಡ ವ್ಯಕ್ತಿತ್ವ ಇದ್ರಿ. ಮಾನ್ ಶೆಟ್ರು, ಉಪ್ಪಿನವರು. ನಾನು ಅಗದಿ ಕಿರಿ ವಯಸ್ಸದವ ಅಂದ್ರೆ ನಾ ಎಂಬತ್ನಾಲ್ಕರೊಳಗ ಮತ್ತೆ ಇಲೆಕ್ಷನ್ ಆಯ್ತು. ಇಲೆಕ್ಷನ್ ನಾವು ಗೆದ್ದು ಬಂದಿವಲ್ಲ. ಚೇರ್ಮನ್ ಯಾರಾಗ್ಬೇಕು, ನನ್ ನನ್ ನಾ ಚೇರ್ಮನ್ ಆಗ್ತಾನಂತ ನನ್ಗ ಅಂದ್ರೆ ಅದು ಹೆಂಗ ಲಾಟ್ರಿ ಅಂತಾರಲ್ಲ. ಎಂಬತ್ನಾಲ್ಕರೊಳಗ ಆಗಿನ ಅಧ್ಯಕ್ಷರು ಹೊಸವಾಗಿ ಆರ್ಸಿ ಬಂದಿದ್ರು ಮಾನ್ಯ ವಿಶ್ವನಾಥ್ ಕತ್ತಿ ಅವರು. ಅವರೆಲ್ಲರೂ ಹನ್ನೆರಡು ಮಂದಿ ನಾವು ಆರ್ಸಿ ಬಂದವರು. ಮೂರು ಜನ ಅಜೀವ ಸದಸ್ಯರು ಎಲೆಕ್ಷನ್ ಆಗ್ತಿದ್ದು ಅವಳಕ್ಕೆ. ಈಗೇನ್ ನಾವು ಲೈಫ್ ಮೆಂಬರ್ ಅಂತೀವಿ, ವಿ ಬಿ ಹಿರೇಮಠ ಇವರೆಲ್ಲ ಅವಳಕ್ಕೆ ಇಲೆಕ್ಷನ್ ಆಗ್ತಿದ್ದು. ನಮ್ಮದಷ್ಟು ಇಲೆಕ್ಷನ್ ಅಷ್ಟೇ ದೊಡ್ಡ ಇಲೆಕ್ಷನ್ ಅವ್ರದ್ದು, ಮಾಸ್ತರ್ಗಳು ಇಲೆಕ್ಷನ್ ಮತ್ತ ಹದಿನೈದು ಜನರ ಬಂದ್ಮೇಲೆ ಎಲ್ಲರಿಗೂ ಚೇರ್ಮನ್ ಆಗೋದಿತ್ತು. ಯಾಕಂದ್ರೆ ನಾನೇ ಸಣ್ಣವ, ನಾನೇ ಒಬ್ಬ ಉಳಿದಿಲ್ಲ. ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಹನ್ನೆ ಹನ್ನೆರಡು ಮಂದಿ ಪೈಕಿ ಹನ್ನೊಂದು ಮಂದಿ ಚೇರ್ಮನ್ ಆಗೋದು. ನಾನು ಒಬ್ಬನೇ. ಯಾಕಂದ್ರೆ ನಾನು ಆಶೆನೂ ಮಾಡ್ಲಾಗಿದ್ದು ಎಷ್ಟು ಕಿರಿ ವಯಸ್ಸದೊಳಗ ಮತ್ತೆ ಎಷ್ಟು ದೊಡ್ಡ ಸಂಸ್ಥೆ. ನಾ ಹೇಳಿದ್ಲ ಮೂವತ್ತೈದು ಪರ್ಸೆಂಟ್ ಮಾರ್ಕ್ಸ್ ತಗೊಂಡವ, ಈ ಸಂಸ್ಥಾ ಶಿಕ್ಷಣ ಸಂಸ್ಥೆ ನಡ್ಲಿಕ್ಕೆ ಸಾಧ್ಯದನೋ, ನಡೆಸ್ಲಿಕ್ಕೆ ಸಾಧ್ಯ ಅದನ್ನ ವಿಚಾರವಿಲ್ಲ ಆಗಿತ್ತು ನಮ್ಗೆ. ಏನೋ ದೇವ್ರ ದಯದಿಂದ ಎಲ್ಲರೂ ಅದ್ರೊಳಗ ನಾನು ನೆನ್ಸ್ಬೇಕಾಗ್ತದೆ. ಕೌಟಿಗೆ ಮಠ ಇರ್ಬೋದು, ಅಶೋಕ್ ಬಾಗೇವಾಡಿ, ಇವರೆಲ್ಲ ಇಲ್ಲ ಕೋರೆಯವ್ರನ್ನ ಮಾಡ್ಬೇಕಂತ. ಏನ್ ನನ್ನಲ್ಲಿ ಏನ್ ನೋಡಿದ್ರು ಗೊತ್ತಿಲ್ಲ, ಎಲೆಕ್ಷನ್ದೊಳಗೆ ಅನ್ಅಪೋಸ್ ಆಯ್ತ. First time election unoppose KLE ಆಗೋದು, ಅದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೆ. ಅದಾದ್ಮೇಲೆ ನನಗೆ ಇವತ್ತು ನೆನಪದ, ನನ್ಗೆ ಮೆಡಿಕಲ್ ಕಾಲೇಜ್ ಅಂದ್ರೆ ಗೊತ್ತಿಲ್ಲ ಆಗಿತ್ತು, ಅಲ್ಲಿ ಸಬ್ಜೆಕ್ಟ್ ಅನ್ನೋದು ಏನು ಗೊತ್ತಿಲ್ಲ ಆಗಿತ್ತು. ಒಂದು ಹದಿನೈದು ದಿವಸ ಆಗಿರ್ಬೇಕು ನಾನು ಚೇರ್ಮನ್ ಆದ್ಮೇಲೆ ಒಂದು ದೊಡ್ಡ ಆಘಾತ ಆಯ್ತು. ಒಂದು ಈಗಿರುವ ಆಸ್ಪತ್ರೆ ಬಿಲ್ಡಿಂಗ್ ನಡೆದಿತ್ತು, ಈಗೇನು ಟೆಂಪರರಿ ಡೆಂಟಲ್ ಕಾಲೇಜ್, ಅದು ಬಿಲ್ಡಿಂಗ್ ಸ್ಲ್ಯಾಬ್ ಇತ್ತು. ಮರುದಿವ್ಸ ಎಲ್ಲ ಪೇಪರ್ನಾಗ ಸಿಮೆಂಟ್ ಬೋಗಸ್ ತಗೊಂಡ್ರ ಹತ್ರ ರೊಕ್ಕ ತಿಂದು. KLE Society ನಾವೆಲ್ಲ ಇರೋದಂದ್ರೆ ರೊಕ್ಕ ತಿನ್ನಕಂತೆಲ್ಲ ಇವತ್ತು ಜನರ ಭಾವನೆ ಐತಿ. ಇನ್ನು ಭಾವನಾಕ್ ನಾವ್ ಯಾಕಂದ್ರೆ ಇತರ ಗಿಡದ ತೆಳಗ್ ಕೂತಿದೇವ್ರು, ಸಿಂಧಿ ಗಿಡದ ತೆಳಗ. ಮತ್ತೆ ಸಿಂಧಿ ಗಿಡದೊಳಗೆ ಸಿಂಧಿ ಕುಡ್ಲಿ ಅಂದ್ರೆ ಏನ ಹುಚ್ಚರನವ್ರ ಇವ್ರ, ಹಂಗ ಅವ್ರದ್ದು ಎಲ್ಲರ ಭಾವನೆ ಇತ್ತು. ಅದು ಮೊದಲಾಯ್ತು. ಅದಾದ್ಮೇಲೆ ಎಸ್ ಜಿ ದೇಸಾಯಿ ಅವರು ಪ್ರಿನ್ಸಿಪಲ್ ಇದ್ರು. ಅವರು ಕರ್ನಾಟಕ ವಿಶ್ವವಿದ್ಯಾಲಯ ವೈಸ್ ಚಾನ್ಸಲರ್ ಆಗಿ ಹೋದ್ರು, ಸೆಲೆಕ್ಟ್ ಆದ. ಅವ್ರು ಸೆಲೆಕ್ಟ್ ಆದ್ದು ಬಹುತೇಕ ಎಂಟತ್ತು ದಿವಸನಾಗ ನಾಲ್ಕು ಐದು ಜನ ಹೆಡ್ ಆಫ್ the department ರಾಜೀನಾಮೆ ಕೊಟ್ರು. Most important department, most important persons in ರಾಜೀನಾಮೆ ಐದು ಜನ ಪ್ರೊಫೆಸರ್ ರಾಜೀನಾಮೆ ಕೊಡೋದು ಆ ಟೈಮ್ದಾಗ ಅನಾಟಮಿ, ಫಿಸಿಯಾಲಜಿ ಇಂಥವ್ರು ಯಾರು ಶುಗುಲಾಗ್ತಿದ್ರು. ಅದು ನಮ್ಮ ಸಬ್ಜೆಕ್ಟು ಗೊತ್ತಿತ್ತು. ಬಂದು ನಮ್ಗೆ ಹೇಳಿದ್ರು ಹಿಂಗೆ ರಾಜೀನಾಮೆ ಕೊಟ್ರಿ ಅಂತ. ನಾ ಹೋಗಿ ಅವ್ರಿಗೆ ಮಾತಾಡ್ಸಿದೆ, ಇಲ್ಲ ನಾವು ಹಂಗ ಬೇರೆ ಕಡೆ ಹೊಂಟಿದೇವ್ರಿ, ಇಲ್ಲಿ ಸರಿ ಆಗೋಲ್ಲ. ಅಲ್ಲಿ ರಾಜಕಾರಣ ನನ್ಗೆ ಗೊತ್ತಿಲ್ಲ, ಎಲ್ಲಿ ಮೆಡಿಕಲ್ ಕಾಲೇಜ್ದಾಗ ನಮ್ಗಿಂತ ಹೆಚ್ಚು ರಾಜಕಾರಣ ನಡೀತಿತ್ತು. ಅಲ್ಲಿ ಒಂದು ಗ್ರೂಪ್ ಬೇರೆ, ಅದೊಂದು ಗ್ರೂಪ್ ಬೇರೆ, ಇದೊಂದು ಗ್ರೂಪ್ ಬೇರೆ. ಒಂದು ಗ್ರೂಪ್ದವ್ರು ಕೂಡಿ ಈ ದೇಸಾಯಿ ಅವ್ರು ಇನ್ಸರ್ಟ್ ಮಾಡ್ಬೇಕಂತ ತಿಳ್ಕೊಂಡು ರಾಜೀನಾಮೆ ಕೊಟ್ಟರು. ಭಾಳ ನನಗೆ ಭಾಳ ಅಂದ್ರೆ ಏನಪ್ಪ ಇದನ್ನ ತಗೊಂಡು ಮೊದಲನೇ ತುತ್ತಿನೊಳಗೆ ದೊಡ್ಡ ಹಳ್ಳ ಬಂದ್ಬಿಟ್ಟು ಏನ್ ಮಾಡೋದ. ಆದ್ರೂ ದೇವರ ದಯದಿಂದ ಅದನ್ನೆಲ್ಲ ಸರಿಪಡಿಸಿದೆ. ಬಿಟ್ಟು ಹೋದ್ರ ಅವ್ರು ಯಾರು ಬಿಟ್ಟು ಹೋಗೋವ್ರಿಗೆ ಪ್ರೋತ್ಸಾಹ ಮಾಡಿದ್ರು ಅಂದ್ರೆ ಲೀಡರ್ ಇದ್ರು, ಅವ್ರು ಹೋಗ್ಲಿಲ್ಲ. ಅವ್ರು ಶರಣರು ಅವ್ರು. ಯಾಕಂದ್ರೆ ಬೇರೆ ಕಡೆ ಹೋದ್ರೆ ಅವ್ರದ್ದು ಮಹತ್ವ ಗೊತ್ತಿಲ್ಲ, ಇದು ಇಲ್ಲೇ ಐತನ್ನ ಮಹತ್ವ ಇತ್ತನ್ನ ಅವ್ರು ಹೋಗ್ಲಿಲ್ಲ, ಅವ್ರ ಇಲ್ಲೇ ಉಳಿದ್ರು. ಇದೊಂದು ಯುಗ ಪ್ರಾರಂಭ ಆಯ್ತು. ಅಲ್ಲಿ ಕೋರ್ಟ್ ಶುರು ಆಯ್ತು, ಇಲೆಕ್ಷನ್ದಾಗ ಬಿದ್ದವ್ರು ಕೋರ್ಟಿಗೆ ಹೋದ್ರು. ಅಂದ್ರೆ ಕೇಲಿ ಅಷ್ಟ್ ಹಗರ ಅವಿನಾಶ್ ಕಾಂತಿ ಇದ್ದಂಗಿಲ್ಲ. ದಿಸ್ತೇ ತಸ್ ನಸ್ತೆ ಮಣು ನಮಿ ಹಾ ಫಸ್ತೋ ಆಯ್ತು. ಎಷ್ಟೋ ಕೋರ್ಟ್ ಇವತ್ತು ಕೋರೆ ಅವ್ರನ್ನ ಬಹುತೇಕ ರಾಜೀನಾಮೆ ಕೊಡಿಸ್ತೀವಿ, ಜೈಲಕ್ಕೆ ಹಾಕ್ಸ್ತೀವಿ. ಯಾಕಂದ್ರೆ ಸ್ಲ್ಯಾಬ ಬಿದ್ದಿದ್ದು ಸಿಮೆಂಟ್ದ ರೊಕ್ಕ ತಿಂದರು, ಅದಕ್ಕೆ ನಾ ಬರೋಕ್ಕಿಂತ ಮೊದಲ ಸ್ಲ್ಯಾಬ್ ಬಿದ್ದಿತ್ತು ಅದು. ಅಂದ್ರೆ ಎಷ್ಟು ಸೂಕ್ಷ್ಮವಾದ ಅದು ಸ್ಥಾನದ ಅಂತ ತಮ್ಮ ಮುಂದೆ ಹೇಳಕ್ಕೆ. ತದನಂತರ ಸುಮಾರು ನಾಲ್ಕೈದು ವರ್ಷ ಕೋರ್ಟು ಕಚೇರಿ ಆದ್ಮೇಲೆ ಎರಡನೇ ಇಲೆಕ್ಷನ್ ಆಯ್ತು. ಅದೊಂದು ಸ್ವಲ್ಪ ಇಲೆಕ್ಷನ್ ಆದ್ಮ್ಯಾಗ, ಯಾಕಂದ್ರೆ ಇಲೆಕ್ಷನ್ ಇಲ್ದೆ ನಮ್ದು ಸೊಸೈಟಿ ನಡೆದೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಸೊಸೈಟಿ ಸ್ಟೇಬಲ್ ಆಯ್ತು. ನನಗೆಲ್ಲ ಸರ್ಕಾರ ಕೊಟ್ಟರು, ಎಲ್ಲ ಆಡಳಿತ ಮಾಡೋದು. ನಂದು ನಿಶಬಿ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದರು. ರಾಮಕೃಷ್ಣ ಹೆಗಡೆ ಅವ್ರದ್ದು ನನ್ನ ಮ್ಯಾಗ, ಯಾಕಂದ್ರೆ ನಿಜಲಿಂಗಪ್ಪವ್ರ ಜೊತೆಗೆ ಅವ್ರು ಬರ್ತಾ ಇದ್ರು, ಬಹಳ ನನ್ನ ಮ್ಯಾಗ ಬಹಳ ಪ್ರೇಮ. ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಎಮ್ ಎಲ್ ಎ ಸುತ್ತಿದ್ದೆ, ಆದ್ರೆ ನನ್ನ ಮ್ಯಾಗ ಇಷ್ಟ ಅಭಿಮಾನ. ಕೋರೆ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳೋದು. ಏನಾವ್ದು ನನ್ನ ಉದಾಹರಣೆ ನಮ್ಗೆ ಹೇಳ್ತೇನೆ. ಪಿ ಜಿ ರಾಜಶೇಖರ್ ಬಹುತೇಕ ಇದ್ದಾಗ ಎರಡು ಸಬ್ಜೆಕ್ಟ್ ಇದ್ದು, ಪೋಸ್ಟ್ ಗ್ರಾಜುಯೇಷನ್ ಮೆಡಿಸಿನ್ ಮತ್ತು ನನ್ನ ಸರ್ಜರಿ. ನಾನು ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟ್ ಪರ್ಮಿಷನ್ ಬೇಕಾಗ್ತದೆ. ಹೆಗಡೆ ಅವ್ರಿಗೆ ಹೇಳಿದೆ, ನನಗೆ ಪಿ ಜಿ ಪರ್ಮಿಷನ್ ಬೇಕ್ರಿ, ಇಷ್ಟು ಹಳೆ ಸಂಸ್ಥಾ ಪಿ ಜಿ ಇಲ್ಲ. ಯಾವ ಸಬ್ಜೆಕ್ಟ್ ಅಂದ್ರು ನಾನು ಫೋನ್ ಮಾಡಿ ಎಷ್ಟು ಸಬ್ಜೆಕ್ಟ್ ಇದಾವೆ ದೇಶದೊಳಗೆ ಅವೆಲ್ಲ ಲಿಸ್ಟ್ ಕಳ್ಸತ್ತೆ ಇದೆ. You believe R not, ನಂಗೆ ಸರ್ ಹದಿನೆಂಟು ಸಬ್ಜೆಕ್ಟ್ ಇರ್ಬೇಕು. ಸ್ಟಿಲ್ I remember, ಹದಿನೆಂಟು ಸಬ್ಜೆಕ್ಟ್ ಲೆಟರ್ ಕೊಟ್ರೆ ಹದಿನೆಂಟು ಸಬ್ಜೆಕ್ಟ್ ಒಮ್ಗಿಲೆ ಪಾಸ್.